ಅದ್ ಯಾವ ಅಧಿಕಾರಿ ಹೇಳದ್ನೋ ಅದ್ ಯಾವ್ದ ಪ್ರಾಧಿಕಾರದ ವ್ಯಕ್ತಿ ಹೇಳದ್ನೋ ನನಗೆ ಗೊತ್ತಿಲ್ಲಪ್ಪ ನಮ್ ಶಿವಕುಮಾರ್ ನನ್ಗೆ ವಿಷಯವನ್ನ ತಿಳ್ಕೊಳ್ದಿರಾ ಅಲ್ಲಿ ರೈತರ ಮುಂದೆ ಮಾತಾಡ್ಬೇಕಾದ್ರೆ ಹೇಳ್ತಿರಿ ಅನಿತಾ ಸ್ವಾಮಿ ಅವರ ಹೆಸರಲ್ಲಿ ಇರ್ತಕ್ಕಂತ ಜಮೀನು ನನಗೆ ಒಳ್ಳೆ ಪರಿಹಾರ ಕೊಡ್ಸಿ ಅಂತ ಅರ್ಜಿ ಹಾಕ್ಬಿಟ್ಟವ್ರೆ ಅನಿತಾ ಸ್ವಾಮಿ ಅವರು ಸ್ವಾಧೀನ ಪಡಿಸಿಕೊಂಡು ನನಗ್ ಒಳ್ಳೆ ಪರಿಹಾರ ಕೊಡ್ಸ್ಬಿಡಿ ಅಂತ ಅರ್ಜಿ ಹಾಕವ್ರೆ ಅಂತ ನಿಮ್ ಮನೆ ದೇವ್ರು ಒಳ್ಳೆ ನಿಮ್ ಮನೆ ದೇವ್ರು ಮಿಸ್ಟರ್ ಶಿವಕುಮಾರ್ ಅವರೇ ತಿಳ್ಕೊಂಡ್ ತಿಳ್ಕೊಂಡು ಮಾತಾಡಿ ಹೋಗ್ಬಿಟ್ಟು ನಮ್ ಜಿಲ್ಲೆ ರೈತರ ಮುಂದೆ ತಾಲೂಕಿನ ರೈತರ ಮುಂದೆ ಈ ರೀತಿ ಅಪಪ್ರಚಾರ ಮಾಡಿದ್ರೆ ನಾವೆಲ್ಲ ಕೈಕಟ್ಟೆ ಸುಮ್ಮನೆ ಕೂತ್ಕೊಂಡಿವಿ ಅನ್ಕೊಂಡಿದೀರಾ ಶಿವಕುಮಾರ್ ಅವರೇ ನೀವು ಹೇಳದಂಗೆ ಇವತ್ತು ವೇದಿಕೆ ಮೇಲೆ ನಿಮ್ಮ ಸವಾಲನ್ನ ಹಾಕ್ತೇನೆ ನನ್ನ ತಾಯಿ ಶ್ರೀಮತಿ ಅನಿತಾ ಕುಮಾರ್ ಸ್ವಾಮಿ ಅವರು ನನಗೆ ಏನಾದ್ರು ಪರಿಹಾರ ಕೊಡಿ ಆ ಜಮೀನಿಗೆ ಇರ್ತಕ್ಕಂಥ ಅರ್ಜಿಯನ್ನ ಅವ್ರ ಏನಾದ್ರು ಸಲ್ಲಿಸಿದ್ರೆ ಎಷ್ಟು ಜಮೀನ್ ಇದೆಯೋ ಅಷ್ಟು ಜಮೀನನ್ನ ಆ ತಾಲೂಕಿನಲ್ಲಿ ಇರ್ತಕ್ಕಂಥ ಬಡವರಿಗೆ ರೈತರಿಗೆ ದಾನ ಮಾಡ್ತೇವೆ ಇವತ್ತೇ ಹೇಳ್ತಾ ಇದ್ದೇನೆ ದಾನ ಮಾಡ್ತೇವೆ ಸಾರ್ವಜನಿಕರ ಅನುಕೂಲಕ್ಕೆ ಧಾರಾಳವಾಗಿ ಕೊಡ್ತಾನೆ ಆ ಹೃದಯ ವಯಸ್ಸಾನತ್ತೆ ಸನ್ಮಾನ್ಯ ಕುಮಾರಣ್ಣ ಅವರಲ್ಲಿ ಇದೆ ನಾವು ಯಾವ್ದೇ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ ಕಟ್ಕೊಂಡಿಲ್ಲ ನಾವು ಯಾವ್ದೇ ದೊಡ್ಡ ದೊಡ್ಡ ಮಾಲ್ಗಳು ಕಟ್ಕೊಂಡಿಲ್ಲ ಸ್ವಾಮಿ